Good morning, dear students and friends. Welcome back to the Prithviraj English Academy. ನಿಮಗೆಲ್ಲ Prithviraj English Academy ಸ್ವಾಗತ ಸುಸ್ವಾಗತ. ನಾವು ಆಲ್ರೆಡಿ ಏನು ಮಾಡಿದ್ವಿ ಅಂದ್ರೆ ಎರಡು ವಿಡಿಯೋನ ಎರಡು ವಿಡಿಯೋದು ಎರಡು ಭಾಗವನ್ನು ನಾನು ಏನು ಮಾಡಿದೆ ಅಂದರೆ ಅಪ್ಲೋಡ್ ಮಾಡಿದ್ದೀನಿ. ಒಂದು ಇತಿಹಾಸ ಮತ್ತು ಇನ್ನೊಂದು ರಾಜ್ಯಶಾಸ್ತ್ರದ ರೀ. ಅದರ ಲಿಂಕ್ ನಿಮಗೆ ಬೇಕಾದರೆ ನಾನು ಏನು ಮಾಡ್ತೀನಿ ಅಂದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ತಾವೇನು ಮಾಡಿರಿ ಅದರ ಮೂಲಕ ಆ ಎರಡೂ ವಿಡಿಯೋಗಳನ್ನು ವೀಕ್ಷಣೆ ಮಾಡಿರಿ. ಸೊ ಇದು ಮೂರನೇ ಭಾಗ ರೀ, ಮೂರನೇ ಪಾರ್ಟು ಯಾವುದಕ್ಕಂದ್ರೆ ಸಮಾಜ ವಿಜ್ಞಾನದ ನಾವೇನು target seventy five plus scoring ಪ್ಯಾಕೇಜನ್ನು ಏನು ಮಾಡ್ತಾ ಇದ್ದೀವಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿಗೆ. ಸೊ ಇವತ್ತು ನಾವೇನು ಮಾಡ್ತಾ ಇದ್ದೀವಿ ಮೂರನೇ ಪಾರ್ಟು ಸಮಾಜಶಾಸ್ತ್ರದ ರೀ. ಅದ್ರ ಮೇಲೆ ಏನು ಮಾಡ್ತಾರೆ ಅಂದ್ರೆ ಎಂಟು ಮಾರ್ಕ್ಸಿಗೆ ಅಥವಾ ಎಂಟು ಅಂಕಗಳಿಗೆ ಏನು ಮಾಡ್ತಾರೆ ಅಂದ್ರೆ ಈ ಭಾಗದ ಮೇಲೆ ನಮಗೆ ಪ್ರಶ್ನೆಯನ್ನು ಕೇಳ್ತಾರೆ. ಏನಾದ್ರು ಎಕ್ಸಾಮಿನೇಷನ್ ಆಗಿರ್ಬೋದು ಅಥವಾ ಅದು ಪ್ರಿಪರೇಟರಿನೂ ಆಗಿರ್ಬೋದು. ಸೊ ಈ ವಾರದಲ್ಲಿ ಏನದ ಅಂದ್ರೆ ನೆಕ್ಸ್ಟ್ ವೀಕಲ್ಲಿ ನಮಗೇನಾದ ಅಂದ್ರೆ ಪ್ರಿಪರೇಟರಿ ಎಕ್ಸಾಮ್ ಅದ, ಏನು ಸಮಾಜ ವಿಜ್ಞಾನದ್ದು. ಅದಕ್ಕಲ್ಲೂ ನೀವು ಬೇಕಾದರೂ ನೋಡ್ಬೋದು. ಇದ್ರ ಮೇಲೆ ಏನಾಗ್ತದೆ ಸಮಾಜ ವಿಜ್ಞಾನ ಸಮಾಜಶಾಸ್ತ್ರದ ಮೇಲೆ ನಮ್ಗೆ ಎಂಟು ಮಾರ್ಕ್ಸಿಗೆ ಅಥವಾ ಎಂಟು ಅಂಕಕ್ಕೆ ನಮಗೆ ಏನು ಮಾಡ್ತದಂದ್ರೆ ಕ್ವಶನು ಇರ್ತದ ಅನ್ನೋದನ್ನು ನೋಡ್ಕೋತು ಏನು ಮಾಡೋಣ ಅಂದ್ರೆ ಇವತ್ತಿನ ವಿಡಿಯೋವನ್ನು ಪ್ರಾರಂಭ ಮಾಡೋಣ ರೀ. ಮೊದಲನೇದು ಏನಂದ್ರೆ ಸಮಾಜಶಾಸ್ತ್ರದೊಳಗೆ ಫಸ್ಟ್ ಒಂದು ಪಾಠ ಯಾವುದಂದ್ರೆ ಸಾಮಾಜಿಕ ಸ್ತರ ವಿನ್ಯಾಸ. ಜನರನ್ನು ಆದಾಯ, ಶಿಕ್ಷಣ, ಜಾತಿ, ಬಣ್ಣ, ಲಿಂಗ, ಉದ್ಯೋಗ, ಬುದ್ಧಿಶಕ್ತಿ ಮೊದಲಾದವುಗಳ ಆಧಾರದ ಮೇಲೆ ಮೇಲು ಕೀಳು ಎಂದು ವಿಂಗಡಿಸುವುದೇ ಸಾಮಾಜಿಕ ಸ್ತರ ವಿನ್ಯಾಸವಾಗಿದೆ. ಇಂಗ್ಲೀಷಲ್ಲಿ ಏನಂತೇಳಿ ಕರಿತೀವಿ ಅಂದರೆ ಇದನ್ನು ಸೋಷಿಯಲ್ ಸ್ಟ್ರಾಟಿಫಿಕೇಶನ್ ಅಂತೇಳಿ ಕರಿತೀವಿ ರೀ. ಸೊ ಮಾನವ ಕುಲ ತಾನೊಂದೇ ವಲಂ ಎಂದು ಹೇಳಿದವರು ಯಾರಪ್ಪ ಅಂದ್ರೆ ಪಂಪ, ಕನ್ನಡದ ಆದಿಕವಿ ಪಂಪ ಹೇಳಿದಾರ್ರಿ. ಅಸ್ಪೃಶ್ಯತೆ ಹಿಂದೂ ಸಮಾಜಕ್ಕೆ ಹತ್ತಿದ ಕಳಂಕ ಎಂದು ಹೇಳಿದವರು ಯಾರಪ್ಪ ಅಂದ್ರೆ ಮಹಾತ್ಮ ಗಾಂಧೀಜಿಯವರು ಹೇಳಿದ್ದಾರೆ. ಇವೆಲ್ಲ ಒಂದು ಮಾರ್ಕ್ಸಿನ ಕ್ವಶನ್ಗಳು. ಈಗ ಏನಾಗ್ತದೆ ಮೂರು ಮಾರ್ಕ್ಸಿಗೆ. ಅಸ್ಪೃಶ್ಯತೆ ಹೋಗಲಾಡಿಸಲು ಸರ್ಕಾರ ಕೈಗೊಂಡ ಕ್ರಮಗಳು ಯಾವ್ಯಾವು? ಸಂವಿಧಾನದ ಹದಿನೇಳನೇ ವಿಧಿಯಂತ ವಿಧಿಯಂತೆ ಅಸ್ಪೃಶ್ಯತೆ ನಿಷೇಧ ಅಥವಾ ಇದನ್ನು ಯಾರು ಆಚರಣೆ ಮಾಡಿದ್ರೆ ಅದಕ್ಕೆ ಏನು ಮಾಡ್ತಾರೆ ಅಂದ್ರೆ ಶಿಕ್ಷೆಯನ್ನು ವಿಧಿಸುವಂಥ ಕಾರ್ಯ ಆಗ್ತದೆ ರೀ. ಹತ್ತೊಂಬತ್ತು ನೂರ ಐವತ್ತೈದರ ಅಸ್ಪೃಶ್ಯತಾ ಅಪರಾಧಗಳ ಕಾಯ್ದೆ, ಹತ್ತೊಂಬತ್ತು ನೂರ ಎಪ್ಪತ್ತಾರರ ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ, ಸಾರ್ವತ್ರಿಕ ಮತದಾನದ ಹಕ್ಕು, ಸಮಾನತೆಯ ಹಕ್ಕು, ಶೈಕ್ಷಣಿಕ ಮೀಸಲಾತಿ, ಉದ್ಯೋಗದಲ್ಲಿ ಮೀಸಲಾತಿ, ರಾಜ್ಯಗಳಿಗೆ ವಿಶೇಷ ಜವಾಬ್ದಾರಿಯನ್ನು ನೀಡಲಾಗಿದೆ ರೀ ಅಸ್ಪೃಶ್ಯತೆ ಹೋಗಲಾಡಿಸಲು. ನೆಕ್ಸ್ಟ್ ಬರುವಂಥದ್ದು ಯಾವುದು ರೀ? ದುಡಿಮೆ ಮತ್ತು ಆರ್ಥಿಕ ಜೀವನ ರೀ. ಸಂಘಟಿತ ಮತ್ತು ಅಸಂಘಟಿತ ಕೆಲಸಗಾರರ ನಡುವಿನ ವ್ಯತ್ಯಾಸ. ಮೊದಲನೇದು ಏನು ಮಾಡ್ಬೇಕಂದ್ರೆ ಕಾನೂನಿಗೆ ಬದ್ಧವಾಗಿ ನಿಗದಿತ ಕಾರ್ಯಕ್ಷೇತ್ರದಲ್ಲಿ ಕಾರ್ಯ ಕೆಲಸ ಮಾಡು ಮಾಡುವುದಕ್ಕೆ ನಾವೇನಂತೇಳಿ ಕರಿತೀವಿ? ಸಂಘಟಿತ ಕೆಲಸಗಾರರು ಅಂತೇಳಿ ಕರಿತೀವಿ. ಅಸಂಘಟಿತ ಕೆಲಸಗಾರರು ಅಂದ್ರೆ ಯಾರಪ್ಪ ಅಂದ್ರೆ ಯಾವುದೇ ಕಾಯ್ದೆಯ ನಿಯಂತ್ರಣಕ್ಕೆ ಒಳಪಡದೆ ವಿವಿಧ ಕಸುಬುಗಳಲ್ಲಿ ತೊಡಗಿರುವುದನ್ನು ನಾವೇನಂತೀವಿ ತೊಡಗಿರುವವರನ್ನು ನಾವೇನಂತೇಳಿ ಕರಿತೀವಿ ರೀ? ಅಸಂಘಟಿತ ಕೆಲಸಗಾರರು ಅಂತೇಳಿ ಕರಿತೀವಿ.
ಇನ್ನು ಸಂಘಟಿತ ಕೆಲಸಗಾರರ ಎರಡನೇ ಪಾಯಿಂಟ್ ಏನಂದ್ರೆ ಕೆಲಸಗಾರರ ಕಾರ್ಯದ ಬಗ್ಗೆ ನಿಶ್ಚಿತ ನಿಯಮಗಳಿರ್ತಾವೆ ರೀ. ಇಲ್ಲಿ ಕೆಲಸಗಾರರ ಕಾರ್ಯದ ಬಗ್ಗೆ ನಿಶ್ಚಿತ ನಿಯಮಗಳು ಇರುವುದಿಲ್ಲ ರೀ. ವಿಶೇಷ ತರಬೇತಿ, ಶೈಕ್ಷಣಿಕ ಅರ್ಹತೆ ಹೊಂದಿರ್ತಾರೆ. ಇಲ್ಲಿ ಯಾವುದೇ ತರಬೇತಿ, ಶೈಕ್ಷಣಿಕ ಅರ್ಹತೆ ಇಲ್ಲಿ ಏನಾಗಿರಲ್ಲ, ಹೊಂದಿರೋದಿಲ್ಲ ರೀ. ಕೆಲಸದ ಭದ್ರತೆ, ನಿಗದಿತ ವೇತನ, ಭತ್ಯೆ, ವೈದ್ಯಕೀಯ ಸೌಲಭ್ಯಗಳನ್ನು ಹೊಂದಿರ್ತಾರೆ. ಇಲ್ಲಿ ಇಲ್ಲಿ ಏನಾಗಿರ್ತಾರೆ, ಕೆಲಸದ ಭದ್ರತೆ, ನಿಗದಿತ ವೇತನ, ಭತ್ಯೆ, ವೈದ್ಯಕೀಯ ಸೌಲಭ್ಯ ಹೊಂದಿರೋದಿಲ್ಲ ರೀ. ಇಲ್ಲಿ ಉದಾಹರಣೆಗೆ ಏನಂದ್ರೆ ಸರ್ಕಾರಿ ಇಲಾಖೆಗಳಲ್ಲಿ ಇಲಾಖೆಗಳು, ಕೈಗಾರಿಕೆಗಳು, ಖಾಸಗಿ ಕಂಪನಿಗಳಲ್ಲಿ ಕೆಲಸ ಮಾಡುವ ಕೆಲಸಗಾರರು. ಇಲ್ಲಿ ಅಂದ್ರೆ ಉದಾಹರಣೆಗೆ ಮನೆ ಕೆಲಸ, ಗೃಹ ನಿರ್ಮಾಣ, ತರಕಾರಿ ಮಾರಾಟ, ವಾಹನ ರಿಪೇರಿ ಮಾಡುವ ಕೆಲಸಗಾರರಿಗೆ ನಾವೇನಂತೇಳಿ ಕರಿತೀವಿ, ಅಸಂಘಟಿತ ಕೆಲಸಗಾರರಿಗೆ ಉದಾಹರಣೆಗಳು ರೀ. ಸಾಮೂಹಿಕ ವರ್ತನೆ ಮತ್ತು ಪ್ರತಿಭಟನೆಗಳು ಎಂಬ ಅಧ್ಯಾಯದ ಮೇಲೆ ಮೂರನೇದು, ಯಾವುದೇ ಪೂರ್ವ ಯೋಜನೆ ಇಲ್ಲದೆ ಅನಿಶ್ಚಿತವಾಗಿ ಒಂದು ಆಸಕ್ತಿಯ ಸುತ್ತ ನೆರೆದಿರುವ ಜನ ರಾಶಿಗೆ ನಾವೇನ ಜನ ರಾಶಿಗೆ ನಾವೇನಂತೇಳಿ ಕರಿತೀವಿ, ಜನಮಂದೆ ಅಂತೇಳಿ ಕರಿತೀವಿ. ದೋಂಬಿಯ ಸ್ವರೂಪವನ್ನು ತಿಳಿಸಿ ಅಥವಾ ದೋಂಬಿಯ ಪರಿಣಾಮಗಳನ್ನು ಗಳು ಯಾವ್ಯಾವು ಅನ್ನೋದನ್ನು ತಿಳಿಸ್ರಿ. ನಿರ್ದಿಷ್ಟ ಉದ್ದೇಶ ಇರುವುದಿಲ್ಲರಿ, ಸಿಕ್ಕಿದೆಲ್ಲವನ್ನು ಹಾಳು ಮಾಡುತ್ತಾರೆ, ಗೊಂದಲವನ್ನು ಸೃಷ್ಟಿ ಮಾಡುವುದ್ರಿ, ಅಪಾರ ಹಾನಿಯನ್ನು ಉಂಟು ಮಾಡುವುದ್ರಿ, ಆಕ್ರಮಣಕ್ಕೆ ನಿಶ್ಚಿತ ಗುರಿ ಇರುವುದಿಲ್ಲರಿ, ಕಾನೂನು ಮತ್ತು ಸುವ್ಯವಸ್ಥೆಗೆ ಸವಾಲಾಗಿರ್ತದೆ. ಭಾರತದ ಪ್ರಮುಖ ಪ್ರಮುಖ ಪರಿಸರ ಚಳವಳಿಗಳು ಯಾವುವು? ಚಿಪಕೋ ಚಳವಳಿ, ಅಪ್ಪಿಕೋ ಚಳವಳಿ, ನರ್ಮದಾ ಬಚಾವ್ ಆಂದೋಲನ, ಮೌನ ಕಣಿವೆ ಆಂದೋಲನ, ಎಂ ಆರ್ ಪಿ ಎಲ್ ವಿರೋಧಿ ಚಳವಳಿಗಳು, ಕೈಗಾ ವಿರೋಧಿ ಚಳವಳಿಗಳು ರೀ. ಸಾಮಾಜಿಕ ಸವಾಲುಗಳು ರೀ. ಗರ್ಭದಲ್ಲಿರುವ ಹೆಣ್ಣು ಮಗು ಹೆಣ್ಣು ಭ್ರೂಣವನ್ನು ಗರ್ಭದಲ್ಲೇ ಕೊಂದು ಹಾಕುವುದನ್ನು ಹೆಣ್ಣು ಭ್ರೂಣ ಹತ್ಯೆ ಎನ್ನುತ್ತಾರೆ ರೀ. ಮಕ್ಕಳ ಸಹಾಯವಾಣಿ ಸಂಖ್ಯೆ ಒಂದು ಜೀರೋ ಅಥವಾ ಸೊನ್ನೆ ಒಂಬತ್ತು ಎಂಟು ರೀ. ಮಕ್ಕಳ ಸಹಾಯವಾಣಿ ಸಂಖ್ಯೆ ಇನ್ನೊಮ್ಮೆ ನೋಡ್ಕೊರಿ, ಇದನ್ನು ಒಂದು ಮಾರ್ಕ್ಸಿಗೆ ಅಥವಾ ಎಮ್ ಸಿ ಕ್ಯೂ ಕೇಳ್ತಾರು, ಒಂದು ಸೊನ್ನೆ ಒಂಬತ್ತು ಎಂಟು. ಬಾಲ್ಯ ಕಾರ್ಮಿಕ ಸಮಸ್ಯೆಯ ನಿರ್ಮೂಲನಾ ಕ್ರಮಗಳು ಯಾವ್ಯಾವು? ಮೂರು ಮಾರ್ಕ್ಸಿಗೆ. ಸಂವಿಧಾನದ ಇಪ್ಪತ್ನಾಲ್ಕನೇ ವಿಧಿಯಂತೆ ಹದಿನಾಲ್ಕು ವರ್ಷದೊಳಗಿನ ಮಕ್ಕಳ ದುಡಿಮೆಯು ಶಿಕ್ಷಾ ಶಿಕ್ಷಾರ್ಹ ಅಪರಾಧವಾಗಿದೆ ರೀ. ಬಾಲಕಾರ್ಮಿಕರ ಪುನರ್ವಸತಿ ಕಲ್ಯಾಣ ನಿಧಿಯನ್ನು ಸ್ಥಾಪಿಸಲಾಗಿದೆ ರೀ. ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಬಾರಕ ಬಾಲ ಕಾರ್ಮಿಕರ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆಯನ್ನು ರೂಪಿಸಲಾಗಿದೆ. ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಬಾಲ ಕಾರ್ಮಿಕ ಕಲ್ಯಾಣಕ್ಕಾಗಿ ರಾಷ್ಟ್ರೀಯ ನೀತಿಯನ್ನು ರೂಪಿಸಲಾಗಿದೆ ರೀ. ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ರಾಷ್ಟ್ರೀಯ ಬಾಲ ಕಾರ್ಮಿಕ ಯೋಜನೆಯನ್ನು ಜಾರಿಗೆಗೊಳಿಸಲಾಗಿದೆ ರೀ. ಎರಡು ಸಾವಿರದ ಆರರಲ್ಲಿ ಬಾಲಾಶ್ರಮ ನಿರ್ಮೂಲನ ನಿರ್ಮೂಲನೆ ಮತ್ತು ಪುನರ್ವಸತೀಕರಣ ಕಾಯ್ದೆ ಜಾರಿಗೆ ತಂದಿದೆ ರೀ. ಎರಡು ಸಾವಿರದ ಒಂಬತ್ತರಲ್ಲಿ ಶಿಕ್ಷಣ ಹಕ್ಕು ಕಾಯ್ದೆಯನ್ನು ಜಾರಿಗೆ ತರಲಾಗಿದೆ. ಕರ್ನಾಟಕದಲ್ಲಿ ಕೂಲಿಯಿಂದ ಶಾಲೆಗೆ ಎಂಬ ಕಾರ್ಯಕ್ರಮವನ್ನು ರೂಪಿಸಲಾಗಿದೆ ರೀ. ವರದಕ್ಷಿಣೆಗ ವರದಕ್ಷಿಣೆ ಪಿಡುಗಿನಿಂದಾಗುವ ದುಷ್ಪರಿಣಾಮಗಳು ಯಾವ್ಯಾವು ರೀ? ಸ್ತ್ರೀಯರ ಸ್ಥಾನಮಾನವನ್ನು ಕುಗ್ಗಿಸ್ತದೆ ರೀ. ಕೌಟುಂಬಿಕ ಕಲಹಗಳು ಉಂಟಾಗುತ್ತದೆ. ಅನೈತಿಕತೆ ಮತ್ತು ಕ್ರೌರ್ಯ ಹೆಚ್ಚುತ್ತದೆ ರೀ. ಕೌಟುಂಬಿಕ ಸಂಬಂಧಗಳು ಹಾಳಾಗುತ್ತವೆ. ಮೋಸದ ವಿವಾಹಗಳು ನಡೆಯುತ್ತವೆ. ವಿಚ್ಛೇದನ ಪ್ರಕರಣಗಳು ಹೆಚ್ಚಾಗುತ್ತವೆ ರೀ. ಹೆಣ್ಣು ಭ್ರೂಣ ಹತ್ಯೆ ಮತ್ತು ಶಿಶು ಹತ್ಯೆ ಹೆಣ್ಣು ಶಿಶು ಹತ್ಯೆ ಹೆಚ್ಚಾಗುತ್ತದೆ. ಇದರ ಮೂಲಕ ನಾವೇನು ಮಾಡಿದ್ವಿ ಅಂದ್ರೆ ಸಮಾಜಶಾಸ್ತ್ರದ ಏನು ಸಮಾಜಶಾಸ್ತ್ರಕ್ಕೆ ಏನು ಸಂಬಂಧಪಟ್ಟಂತೆ ಏನು ಪ್ರಶ್ನೆಗಳು ಬರ್ತಾವ್ರಿ, ಎಂಟು ಪ್ರಶ್ನೆಗಳು ಏನು ಆ್ಯನ್ಯುವಲ್ ಎಕ್ಸಾಮಲ್ಲಿ, ಅದನ್ನು ನಾವು ಮುಗಿಸಿದೇವ್ರಿ. ಸೊ ಈ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕೆ ತಮಗೆಲ್ಲ ಧನ್ಯವಾದಗಳು ರೀ. ಏನಾದರೂ ಡೌಟು, ಏನಾದರೂ ಸಮಸ್ಯೆ ಅಥವಾ ನಿಮ್ಮ ಏನಾದ್ರು ಸಜೆಷನ್ ಇದ್ದರೆ ನಮಗೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ಅದರ ಮೂಲಕ ಏನಾಗ್ತದೆ ಅಂದ್ರೆ ನಾವು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ಏನಾಗ್ತದೆ ಅದರ ನೋಟಿಫಿಕೇಶ್ನು ತಟ್ ಅಂತೇಳಿ ಬರ್ತದೆ ರೀ. ಮತ್ತು ಈ ವಿಡಿಯೋವನ್ನು ಸಾಧ್ಯವಾದಷ್ಟು ಇಡೀ ಕರ್ನಾಟಕದ ತುಂಬೆಲ್ಲ ಏನು ಮಾಡಿರಿ ಅಂದ್ರೆ ಶೇರ್ ಮಾಡಿರಿ, ಹಂಚ್ಕೊಳ್ರಿ ಇದನ್ನು ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮತ್ತೆ ನಾವು ಏನು ಮಾಡೋದು ಅಂದ್ರೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.